ಫ್ರೆಂಡ್ಸ್, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಇಚ್ಕಿದ ಬೇಳೆ ಸಾಂಬಾರನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎರಡೂವರೆ ಕೆ ಜಿ ಅವರೆಕಾಯನ್ನು ತೆಗೆದುಕೊಂಡಿದ್ದೆ. ದಪ್ಪದ ಅವರೆಕಾಯಿ ತುಂಬ ಚೆನ್ನಾಗಿತ್ತು. ನೋಡಿ, ಇಷ್ಟು ಪೊಪ್ಪಾಗಿದೆ. ಈಗ ಇದನ್ನು ನಾನು ಇಸ್ಕಿದ ಬೇಳೆ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲು ನಾವು ಒಂದು ಈರುಳ್ಳಿ ದಪ್ಪಕ್ಕಿರೋದನ್ನು ನಾವು ಈ ರೀತಿ ಸುಟ್ಕೋಬೇಕಾಗುತ್ತೆ. ಈಗ ಸುಟ್ಟಾಗಿದೆ. ಇದನ್ನು ಸ್ಟವ್ ಆಫ್ ಮಾಡಿದೆ. ನೋಡಿ, ಮೊದಲು ಮಸಾಲೆ ರುಬ್ಕೊಳ್ಳೋಣ. ಎರಡು ಲವಂಗ ಮತ್ತು ಒಂದಿಷ್ಟು ಚಕ್ಕೆ ಹಾಕ್ತಾಯಿದ್ದೀನಿ. ಹಸಿ ಕೊಬ್ಬರಿ ಇಷ್ಟು ಹಾಕ್ತಾಯಿದ್ದೀನಿ. ಮತ್ತು ಹದಿನೈದು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಖಾರ ಕಡಿಮೆ ಇದೆ, ಅದರಿಂದ ಹದಿನೈದು ಹಾಕ್ತಾಯಿದ್ದೀನಿ. ನಾವು ಈಗ ಇದನ್ನು ತರತರಿಯಾಗಿ ರುಬ್ಬೋಣ. ನೋಡಿ, ಈಗ ತರತರಿಯಾಗಿ ರುಬ್ಬಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಮತ್ತು ಮಸಾಲೆ ಪುಡಿ ಅಂತಂದರೆ ಮಿಕ್ಸ್ ಮಸಾಲೆ ಪುಡಿ ಫ್ರೆಂಡ್ಸ್, ಇದು ಮನೆಯಲ್ಲಿ ಮಾಡಿರುವಂಥದ್ದು. ಮೂರುವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಒಂದು, ಎರಡು, ಮೂರು, ಇನ್ನು ಹಾಫ್ ಸ್ಪೂನು. ಈ ರೀತಿ ಮೂರುವರೆ ಸ್ಪೂನ್ ಮಿಕ್ಸ್ ಮಸಾಲೆ ಪುಡಿ. ನೀವು ಮನೆಯಲ್ಲಿ ಮಾಡಿರ್ಕೊಂಡು ಈ ಮಾಡಿಟ್ಕೊಂಡಿರುವಂಥ ಮಿಕ್ಸ್ ಮಸಾಲೆ ಪುಡಿ ಕೂಡ ನೀವು ಹಾಕ್ಕೋಬೋದು. ಈಗ ನಾನು ಮಿಕ್ಸ್ ಮಸಾಲೆ ಪುಡಿ ಇದು ಹಾಕಿರೋದು, ಖಾರದ ಪುಡಿ ಮಿಕ್ಸ್ ಮಾಡಿಲ್ಲ, ಅದಕ್ಕೆ ಖಾರ ಮೆಣಸಿನ್ಕಾಯಿ ಹಾಕಿದ್ದೀನಿ ಹದಿನೈದು. ಮತ್ತು ಅದರ ಜೊತೆಗೆ ನೋಡಿ ಒಂದೂವರೆ ಗಡ್ಡೆ ಬೆಳ್ಳುಳ್ಳಿನ ನಾನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಈರುಳ್ಳಿ ಸುಟ್ಟಿರೋದನ್ನು ಕಪ್ಪಾಗಿರೋದನ್ನು ತೆಗೆದುಬಿಟ್ಟು ಈಗ ಇದನ್ನು ಹಾಕ್ತಾಯಿದ್ದೀನಿ. ಅದು ಮಿಕ್ಸ್ ಆದಮೇಲೆ ಲಾಸ್ಟ್ನಲ್ಲಿ ಹಾಕಬೇಕು ಫ್ರೆಂಡ್ಸ್, ಆವಾಗೇ ಟೇಸ್ಟ್ ಬರೋದು ಈರುಳ್ಳಿ. ಈಗ ಇದನ್ನು ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ಮಸಾಲೆ ನುಣ್ಣಗೆ ರುಬ್ಬಿದ್ದಾಯಿತು. ಈಗ ನಾವು ಇಸ್ಕಿದ ಬೇಳೆಗೆ ನೋಡಿ, ಇಸ್ಕಿದ ಬೇಳೆನ ತೊಳಿಬೇಕಾಗುತ್ತೆ. ಇದು ತೊಳೆದ್ರೆ ಇದು ವಾಯು ಅನ್ನೋದು ಇರೋದಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ ತೊಳಿಬೇಕು. ನೋಡಿ, ಜಜ್ಜಿದ ಈರುಳ್ಳಿ ಒಂದಿಷ್ಟು ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ರಾಗಿ ಹಸಿಟ್ಟು ಒಂದು ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಹೀಗೆ ನೀರು ಹಾಕ್ದಿರನೆ ಒಂದು ನಿಮಿಷ ಹೀಗೆ ಕಲಿಸ್ಬೇಕು ಫ್ರೆಂಡ್ಸ್ ಚೆನ್ನಾಗಿ. ಈಗ ನಾವು ಒಂದು ಸ್ವಲ್ಪ ನೀರನ್ನು ಚುಮುಕಿಸ್ಕೊಂಡು ಮತ್ತೆ ಒಂದು ನಿಮಿಷ ಹಾಗೆ ನಾವು ಈ ರೀತಿ ಕಲಿಸ್ಬೇಕು. ಯಾಕಂದರೆ ರಾಗಿ ಹಸಿಟ್ಟು ಮತ್ತು ಈರುಳ್ಳಿಯಿಂದ ಚೆನ್ನಾಗಿ ಕಲಸಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಏನಪ್ಪ ಇದು ರಾಗಿ ಹಸಿಟ್ಟು ಹಾಕ್ತಾಯಿದ್ದಾರೆ, ಇದು ಟೇಸ್ಟ್ ಇರುತ್ತಾ ಅಂತ ಅಂದ್ಕೋಬೇಡಿ, ತುಂಬಾ ಟೇಸ್ಟ್ ಕೊಡುತ್ತೆ. ರಾಗಿ ಹಸಿಟ್ಟು ಹಾಕಿ ಈರುಳ್ಳಿ ಹಾಕಿ ಕಲಸೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್.
ಈಗ ನಾನು ನೀರು ಇದ್ರ ತುಂಬ ನೀರು ಬಿಟ್ಟಿದ್ದೀನಿ. ನೀರು ಬಿಟ್ಟು ನೀರನ್ನು ಬಗ್ಗಿಸ್ಬಿಡ್ತೀನಿ ಒಂದ್ಸಲ. ಈರುಳ್ಳಿ ಮಾತ್ರ ಹೋಗೋಕ್ಕೆ ಬಿಡಲ್ಲ, ಈರುಳ್ಳಿ ಅದರಲ್ಲೇ ಇರುತ್ತೆ. ಈರುಳ್ಳಿನ ಮಾತ್ರ ತೆಗೆದು ಬಿಸಾಕ್ಬೇಡಿ, ಅದಿದ್ರೇ ಟೇಸ್ಟು ಫ್ರೆಂಡ್ಸ್, ತುಂಬಾ ಟೇಸ್ಟ್ ಆಗಿರುತ್ತೆ. ಈರುಳ್ಳಿ ಅದರಲ್ಲೇ ಇರಬೇಕು. ಮತ್ತೆ ಇನ್ನೊಂದು ಸಲ ನೀರು ಬಿಟ್ಕೊಂಡು ಹೀಗೆ ನೀಟಾಗಿ ತೊಳೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ಇದನ್ನೆಲ್ಲ ತೆಗೆದು ಎರಡನೇ ಸಲ ನಾನು ನಾವು ಅಡುಗೆ ಮಾಡುವಂತಹ ಪಾತ್ರೆಗೆ ತಗೊಂಡ್ಬಿಡ್ತಾ ಇದ್ದೀನಿ. ನೀಟಾಗಿ ಎಲ್ಲ ತೆಗೆದಿಡ್ತೀನಿ. ಲಾಸ್ಟ್ನಲ್ಲಿ ಮಿಕ್ಕಿದ್ದು ರಾಗಿ ಹಸಿಟ್ಟು ಈ ನೀರೆಲ್ಲ ಚೆಲ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಜಾಡಿಸ್ಬಿಟ್ಟು ಎತ್ತಾಕ್ಬಿಡಬೇಕು ಪಾತ್ರೆಗೆ. ಆಯಿತು. ನಾವು ಈಗ ಈ ಪಾತ್ರೆಗೆ ನೋಡಿ ಮಸಾಲೆ ಹುರಿದಿರೋದನ್ನು ಹಾಕ್ಬಿಡೋಣ. ಮತ್ತು ನೋಡಿ, ಕಾಯಿ ಈ ಥರ ಹಸಿ ಕೊಬ್ಬರಿನ ಕಟ್ ಮಾಡಿಟ್ಕೊಂಡಿರೋದು ಸ್ವಲ್ಪ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈ ಸಾಂಬಾರಿಗೆ ಕಾಯಿ ನೀವು ತಿನ್ನಲಿಲ್ಲ ಅಂದರೂ ಪರವಾಗಿಲ್ಲ, ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಒಂದು ಇಡಿಯಷ್ಟು ಹಾಕಿ, ಆವಾಗ ಒಳ್ಳೆ ಟೇಸ್ಟನ್ನು ಕೊಡುತ್ತೆ ಸಾಂಬಾರು. ನಾವು ಈಗ ಪಾತ್ರೆನಲ್ಲೇ ಮಾಡೋದು ಸಾಂಬಾರು, ಕುಕ್ಕರಲ್ಲಿ ಕೂಗಿಸ್ಬಾರ್ದು. ಕುಕ್ಕರಲ್ಲಿ ಕೂಗಿಸಿದ್ರೆ ಸಾಂಬಾರು ಚೆನ್ನಾಗಿರಲ್ಲ, ಇಸ್ಕಿದ ಬೆಲೆ ಎಲ್ಲ ನೀರಾಗ್ಬಿಡುತ್ತೆ. ಅದರಿಂದ ಪಾತ್ರೆನಲ್ಲೇ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಈ ಚೆಂಬಿನಲ್ಲಿ ನಾನು ಒಂದು ಮೂರು ಚೆಂಬು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬಾ ನೀರು ಹಾಕಬಾರ್ದು, ಯಾಕಂದರೆ ತುಂಬ ಟೇಸ್ಟ್ ಆಗಿರುತ್ತೆ. ತುಂಬ ನೀರು ಹಾಕಿ ತೆಳ್ಳಗೆ ಮಾಡಿಬಿಟ್ರೆ ಟೇಸ್ಟ್ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ಮೂರು ಚೆಂಬು ನೀರು ಮಾತ್ರ ಹಾಕ್ತಾಯಿದ್ದೀನಿ. ಈಗ ನಾವು ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಡೈಮಂಡ್ ಕಲ್ಲುಪ್ಪು ನಾನು ಉಪಯೋಗಿಸೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಸ್ಟವ್ ಮೇಲೆ ಇಟ್ಟು ನಾವು ಸ್ಟವನ್ನು ಹಚ್ಕೊಳ್ಳೋಣ. ನೋಡಿ, ಬೇಯುವಾಗ ಮಸಾಲೆ ಹರಿದೋಗ್ಬಾರ್ದು ಫ್ರೆಂಡ್ಸ್. ಮಸಾಲೆ ಹರಿದೋಗ್ಬಿಟ್ರೆ ಸಾಂಬಾರು ಟೇಸ್ಟ್ ಹೋಗ್ಬಿಟ್ಟಂಗೆ. ಅದಕ್ಕೆ ಬೇಯುವಾಗ ಮಸಾಲೆ ಹರಿದೋಗ್ದಿರ ನೀಟಾಗಿ ನೋಡ್ಕೊಳ್ಳಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಪ್ಲೀಸ್ ಈ ಚ ನಾವು ಮಾಡುವಂತಹ ಅಡುಗೆನ ನೋಡಿ ಈ ಸಾಂಬಾರನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ತುಂಬ ತುಂಬಾ ಟೇಸ್ಟ್ ಆಗಿರುತ್ತೆ. ಈ ರೀತಿ ಒಂದು ಸಲ ಟ್ರೈ ಮಾಡಿಬಿಡಿ ನೀವು. ಮಿಕ್ಸ್ ಮಸಾಲೆ ಪುಡಿ ನಿಮ್ಮನೆಯಲ್ಲೇ ಇರುವಂಥದ್ದು, ತುಂಬಾ ಟೇಸ್ಟ್ ಆಗಿರುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಸಾಂಬಾರು ಈ ರೀತಿ ಒಂದೆರಡು ನಿಮಿಷದಲ್ಲಿ ಕುದಿಯೋಕ್ಕೆ ಶುರುವಾಗುತ್ತೆ. ಫಸ್ಟು ಹುಕ್ಕೋಗ ಹುಕ್ಕೋಗ್ಬೋದು, ಅದಕ್ಕೆ ಹುಕ್ಕೋಗ್ದಿರ ನೋಡ್ಕೊಳ್ಳಿ. ಒಂದೆರಡು ನಿಮಿಷದಲ್ಲಿ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಆಫ್ ಸಿಮ್ ಇಟ್ಬಿಟ್ಟು ನೀವು ಬೇರೆ ಇನ್ನೇನಾದರೂ ಕೆಲಸ ಮಾಡ್ಕೋಬೋದು. ಒಂದು ಐದಾರು ನಿಮಿಷಕ್ಕೆ ಒಂದು ಸಲ ಹಂಗೆ ಬಂದು ಸೌಟನ್ನು ಹಿಂಗೆ ಆಡಿಸಿ, ಯಾಕಂದರೆ ಒಳಗಡೆ ಒಂದೇ ಕಡೆ ಬೇಳೆ ಕೂತಿರ್ದಿರ ಹಂಗೆ ಆಡಿಸಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಪರೋಟ, ಚಪಾತಿ, ರೊಟ್ಟಿ ಎಲ್ಲ, ಅನ್ನ, ಸಾಂಬಾರು, ಮುದ್ದೆ ಎಲ್ಲದಕ್ಕೂ ಆಗುತ್ತೆ ಫ್ರೆಂಡ್ಸ್. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಪೂರಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಹದಿನೈದು ನಿಮಿಷ ಆಯ್ತಷ್ಟೇ, ಸಾಂಬಾರು ರೆಡಿ ಆಗ್ತಾಯಿದೆ. ಇನ್ನೇನು ಆಗೋಗುತ್ತೆ ಸಾಂಬಾರು. ನೋಡಿ, ವೈಟ್ ಲೇಯರ್ ಇರುತ್ತೆ ಸುತ್ತಲೂ, ಆ ವೈಟ್ ಲೇಯರೆಲ್ಲ ಹೊರಟೋಗ್ಬಿಡುತ್ತೆ ಫ್ರೆಂಡ್ಸ್ ಸಾಂಬಾರು ಆಗೋ ಅಷ್ಟರಲ್ಲಿ. ನೋಡಿ, ಇನ್ನೇನು ಬೇಳೆ ದಬ್ಬೆ ಹೊಡೆಯುತ್ತೆ. ನೋಡಿ, ಬೆಂದಿದೆ ಬೇಳೆ. ಇನ್ನೇ ಇಷ್ಟರಲ್ಲೇ ನಾವು ಒಗ್ಗರಣೆ ಕೊಟ್ಬಿಡಬೇಕು ಸಾಂಬಾರು, ಇಲ್ಲಾಂದರೆ ಸೀದೋಗುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಈ ರೀತಿ ಬೇಳೆ ದಬ್ಬೆ ಹೊಡಿಬೇಕು. ಈಗ ನಾವು ಒಗ್ಗರಣೆ ಕೊಡೋಣ ಸಾಂಬಾರಿಗೆ. ನೋಡಿ, ಬಾಣಲಿನಲ್ಲಿ ಈ ಸ್ಪೂನಲ್ಲಿ ಎರಡು ಸ್ಪೂನು ಆಯಿಲ್ ತಗೊಂಡಿದ್ದೀನಿ. ನೋಡಿ, ಅರ್ಧ ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸಿಡ್ಸಿಡ ಅಂತ ಇದೆ. ಈಗ ಒಂದು ಸ್ವಲ್ಪ ಈರುಳ್ಳಿ ಹಾಕೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಬೇಯಲಿ ಇದು. ಸಾಂಬಾರಲ್ಲಿ ರುಚಿ ನೋಡ್ಕೊಳ್ಳಿ ಉಪ್ಪು ಹೇಗಿದೆ ಅಂತ. ಸ್ವಲ್ಪ ಕಡಿಮೆ ಇದೆ, ಅದರಿಂದ ನಾನು ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಒಗ್ಗರಣೆಗೆ ಒಂದೆರಡು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಈಗ ಸಾಂಬಾರನ್ನು ನಾವು ನೀಟಾಗಿ ಕಲಸ್ಬಿಟ್ಟು ಪ್ಲೇಟನ್ನು ಮುಚ್ಚೋಣ. ನೋಡಿ, ಸಾಂಬಾರು ರೆಡಿಯಾಗಿದೆ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ಒಂದೇ ಒಂದು ನಿಮಿಷ ಹಾಗೆ ಕುದೀಲಿ, ಪ್ಲೇಟ್ ಮುಚ್ಚೋಣ. ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಸರ್ವಿಂಗ್ ಬೌಲ್ಗೆ ತಗೊಂಡ್ಬಿಡೋಣ ನಾವು ಈಗ. ನೋಡಿ ಫ್ರೆಂಡ್ಸ್, ಏನು ಸೂಪರಾಗಿದೆ ಸಾಂಬಾರು, ತುಂಬ ಚೆನ್ನಾಗಿದೆ. ಒಂದು ಹತ್ತು ಹದಿನೈದು ಜನ ತಿನ್ಬೋದು ಫ್ರೆಂಡ್ಸ್ ಈ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಇಸ್ಕಿದ ಬೇಳೆ ಪಪ್ಪು ಸಾಂಬಾರು ರೆಡಿ. ತುಂಬಾ ಟೇಸ್ಟಿ ಟೇಸ್ಟಿ ಸಾಂಬಾರು ಫ್ರೆಂಡ್ಸ್. ನೀವು ಕೂಡ ಮಾಡಿಕೊಂಡು ತಿನ್ನಿ. ಎಲ್ಲದಕ್ಕೂ ಪರೋಟ, ಪೂರಿ, ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಸೈ ಫ್ರೆಂಡ್ಸ್ ಈ ಸಾಂಬಾರು ತುಂಬಾ tasty tasty. Thank you friends, thank you very much.